ತರುಣಿಯೊಡಗೊಂಡೊಯ್ದು ಕನ್ಯಾ ಪರಮ ಭವನದಲ್ಲಿ ಆ ಮುನಿಯನುಪಚರಿಸಿದಳು. ವಿವಿಧಾನ್ನ ಪಾನ ರಸಾಯನಗಳಲ್ಲಿ. ಹರ ಮಹಾದೇವಾ, ಈ ಮಗುವಿನ ಆದರಣೆಗೆ, ಈ ವಿನಯೋಪಚಾರಕ್ಕೆ ಹಿರಿದು ಮೆಚ್ಚಿದನು ಎಂದು ತಲೆದೂಗಿದನು ದೂರ್ವಾಸ.
ನಂತರದಲ್ಲಿ ಆ ತರುಣಿ ಕುಂತಿಯು ಮುನಿಗಳನ್ನು ಪ್ರತ್ಯೇಕವಾದ ಭವನಕ್ಕೆ ಕರೆದೊಯ್ದು ಅನೇಕ ರೀತಿಯಲ್ಲಿ ಉಪಚರಿಸ್ತಾ ಇದ್ದಾಳೆ. ವಿಶೇಷವಾಗಿ ವಿವಿಧ ಅನ್ನ ಪಾನ ರಸಾಯನಗಳ ಮೂಲಕ ತೃಪ್ತಿಪಡಿಸುತ್ತಾ ಇದ್ದಾಳೆ. ಪ್ರಪಂಚದಲ್ಲಿ ಸರ್ವಕಾಲದಲ್ಲಿಯೂ ಪ್ರಚಲಿತವಿರುವಂತೆ ಪಂಚೇಂದ್ರಿಯಗಳಲ್ಲಿ ನಾಲಿಗೆಗೆ ತೃಪ್ತಿ ಹೊಂದಿದರೆ ಇಹಪರ ಸೌಖ್ಯ ಎಂಬ ಕಾರಣದಿಂದಾಗಿ ಭೋಜ್ಯ, ಲೇಹ್ಯ ಇತ್ಯಾದಿ ವಸ್ತುಗಳನ್ನು ತಯಾರಿಸಿ ಸಿಹಿ, ಹುಳಿ, ಉಪ್ಪು, ಕಹಿ, ಖಾರ ಹಾಗೂ ಒಗರು ಎಂಬ ಷಡ್ರಸೋಪೇತವಾದ ಭೋಜನದ ಮೂಲಕ ಮುನಿಗಳ ಕೋಪವನ್ನು ಶಮನ ಮಾಡುವುದರ ಜೊತೆ ಜೊತೆಗೇನೆ ಅವರನ್ನು ಸಂತೃಪ್ತಿಗೊಳಿಸಿದ್ದಾಳೆ. ಈ ಮಗುವಿನ ಆದರಣೆಗೆ, ವಿನಯದ ಉಪಚಾರಕ್ಕೆ ತೃಪ್ತನಾದ ಮುನಿಯು ಹಿರಿದು ಮೆಚ್ಚಿದೆನು ಎಂಬುದಾಗಿ ಪ್ರಶಂಸಾಪೂರ್ವಕವಾದಂತಹ ಮಾತನ್ನು ಆಡುತ್ತಾ ತಲೆದೂಗುತ್ತಾ ಇದ್ದಾರೆ.